ನಮಸ್ತೆ ಸ್ನೇಹಿತರೆ, welcome to news with ನನ್ನ Voice. ಸ್ನೇಹಿತರೆ, ಗಣೇಶ ಹಬ್ಬದಷ್ಟರೊಳಗಡೆ 22ನೇ ಕಂತಿನ ಹಣ ಪಕ್ಕಾ ಹಾಕ್ತೀವಿ ಅಂತ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿಕೆ ನೀಡಿದರು. ಪತ್ರಿಕೆಗಳಲ್ಲಿಯೂ ಕೂಡ ಇದರ ಬಗ್ಗೆ ವರದಿಯಾಗಿತ್ತು. ನಾನು ಕೂಡ ವಿಡಿಯೋದಲ್ಲಿ ಗಣೇಶ ಹಬ್ಬದಂದು ಬರುವ ಸಾಧ್ಯತೆ ಇದೆ ಎಂದು ಹೇಳಿ ತಿಳಿಸಿದ್ದೆ. ಆದರೆ ಇನ್ನೂ ಕೂಡ ನಮಗೆ ಗೃಹಲಕ್ಷ್ಮಿ 22ನೇ ಕಂತಿನ ಹಣ ಬಂದಿಲ್ಲ. ಸರ್ಕಾರ ಯಥಾಪ್ರಕಾರ ತನ್ನ ನಡವಳಿಕೆಯನ್ನು ಮುಂದುವರೆಸಿದೆ. ಹಿಂದೆ ಕೂಡ ಸರ್ಕಾರ ಇದೇ ರೀತಿ ಗೃಹಲಕ್ಷ್ಮಿ ಹಣವನ್ನು ಪೆಂಡಿಂಗ್ ಉಳಿಸ್ಕೊಂಡು ಬಂದಿತ್ತು. ಆದರೆ ಯಾವುದಾದ್ರೂ ಹಬ್ಬವನ್ನು ಫಿಕ್ಸ್ ಮಾಡಿಕೊಂಡು ಹಬ್ಬದಂದು ಬೋನಸ್ ನೀಡುವಂತೆ ನೀಡ್ತಾ ಇತ್ತು. ಈ ಬಾರಿ ಕೂಡ 3 ತಿಂಗಳ ಸತತವಾಗಿ 3 ತಿಂಗಳ ಕಾಯುವಿಕೆ ನಂತರ 21ನೇ ಕಂತಿನ ಹಣವನ್ನು ವರಮಹಾಲಕ್ಷ್ಮಿ ಹಬ್ಬದಂದು ಬಿಡುಗಡೆ ಮಾಡಲು ಪ್ರಾರಂಭಿಸಿತ್ತು. ಅದೇ ರೀತಿ ಮುಂದುವರಿಸ್ಕೊಂಡು ಹೋಗ್ತಿದ್ರೆ ಪಕ್ಕ ಗೌರಿ ಗಣೇಶ ಹಬ್ಬಕ್ಕೆ ನಮ್ಮೆಲ್ಲರ ಖಾತೆಗೆ ಉಳಿದ ಬಾಕಿ ಹಣ ಬರ್ತದೆ ಅಂತ ಲಕ್ಷಾಂತರ ಮಹಿಳೆಯರು ಕಾಯ್ತಾ ಕೂತಿದ್ವಿ. ಆದರೆ ಈಗ ನೋಡಿ, ಗಣೇಶ ಹಬ್ಬನೂ ಮುಗೀತು, ಆದರೆ ನಮ್ಮ ಖಾತೆಗೆ ಹಣ ಮಾತ್ರ ಜಮಾ ಆಗಿಲ್ಲ. ಸೇವಾ ಸಿಂಧು ಪೋರ್ಟಲ್ನಲ್ಲಿ 21 ಹಾಗೂ 22ನೇ ಕಂತಿನ ಹಣ ರಿಲೀಸ್ಡ್ ಅಂತ ಮಾತ್ರ ತೋರಿಸ್ತಿದೆ. ನೀವು ಅಲ್ಲಿ ರಿಲೀಸ್ಡ್ ಅಂತ ತೋರಿಸಿ ನಮ್ಮ ಖಾತೆಗೆ ಬರೋದಕ್ಕೆ ಇಷ್ಟು ವಿಳಂಬ ಆಗ್ತಿದ್ರೆ ನಾವು ಸಾಮಾನ್ಯ ಮಹಿಳೆಯರು ಏನು ಮಾಡಬೇಕು ಮೇಡಮ್ ಅಂತ ಎಲ್ಲರೂ ಕೂಡ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರನ್ನ ಕೇಳುವಂತಹ ಸ್ಥಿತಿ ಬಂದಿದೆ. ಸ್ನೇಹಿತರೆ, ಒಟ್ಟು 22, 23 ಮತ್ತು 24ನೇ ಕಂತುಗಳಿಗೆ ಸಂಬಂಧಿಸಿದ 3 ತಿಂಗಳ ಹಣ ಬಾಕಿ ಇದೆ. ಇದರಿಂದ ಒಟ್ಟು 6,000 ರೂಪಾಯಿಗಳಿಗೆ ಜಮಾ ಆಗಲು ತಡ ಆಗ್ತಾ ಇದೆ. ಇದು ಲಕ್ಷಾಂತರ ಮಹಿಳೆಯರ ಚಿಂತೆಗೆ ಕಾರಣವಾಗಿದೆ. ಇದರಿಂದ ಮಹಿಳೆಯರು ಕೂಡ ತುಂಬ ಅಸಮಾಧಾನಗೊಂಡಿದ್ದಾರೆ. ಹೀಗಾಗಿ ಮುಂಬರುವ ದಸರಾ ಹಬ್ಬದ ಸಮಯದಲ್ಲಾದರೂ 3 ಕಂತುಗಳನ್ನು ಒಟ್ಟಾಗಿ ಜಮಾ ಮಾಡುವ ಸಾಧ್ಯತೆಯನ್ನು ಸರ್ಕಾರಿ ವಲಯಗಳು ಸೂಚಿಸುತ್ತಾ ಇವೆ. ಇನ್ನೊಂದು ಸಾಧ್ಯತೆ ಅಂದರೆ, ಮೊದಲು 2 ಕಂತುಗಳ ಹಣ 4,000 ರು ಬಿಡುಗಡೆ ಮಾಡಿ ನಂತರದ ಕಂತನ್ನು ದೀಪಾವಳಿ ಸಮಯದಲ್ಲಿ ಜಮಾ ಮಾಡಬಹುದು ಎಂದು ಹಲವು ಮಾಹಿತಿಗಳು ದೊರೆತಿವೆ. ಹಣ ವಿತರಣೆ ಬಗ್ಗೆ ಗೃಹಲಕ್ಷ್ಮಿ ಫಲಾನುಭವಿಗಳಲ್ಲೇ ವಿಭಿನ್ನ ಅಭಿಪ್ರಾಯಗಳಿವೆ. ಕೆಲವರು ತಕ್ಷಣ 2 ಕಂತುಗಳ ಹಣವಾದರೂ ಬರಲಿ ಅಂದರೆ, ಇನ್ನು ಕೆಲವರು ಇಲ್ಲ ಇಲ್ಲ 3 ಕಂತುಗಳನ್ನು ಒಟ್ಟಿಗೆ 6,000 ಬಂದರೆ ಚೆನ್ನಾಗಿರುತ್ತೆ ಅಂತಿದ್ದಾರೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಎಂದು ದಯವಿಟ್ಟು ಕಮೆಂಟ್ನಲ್ಲಿ ತಿಳಿಸಿ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಈ ಬಾಕಿ ಹಣವನ್ನು ಶೀಘ್ರದಲ್ಲೇ ಬಿಡುಗಡೆ ಮಾಡುವ ಬಗ್ಗೆ ಭರವಸೆ ಕೂಡ ನೀಡಿದ್ದಾರೆ. ಈಗಾಗಲೇ 1.24 ಕೋಟಿ ಫಲಾನುಭವಿಗಳು ಈ ಕಂತಿನ ಹಣಕ್ಕಾಗಿ ಕಾಯುತ್ತಿದ್ದಾರೆ. 2024-25ರ ಬಜೆಟ್ನಲ್ಲಿ ಈ ಯೋಜನೆಗಾಗಿ ಸುಮಾರು 28.608 ಕೋಟಿ ರೂಪಾಯಿಗಳನ್ನು ನಿಗದಿಪಡಿಸಲಾಗಿದೆ. ಇದರಿಂದ ಈ ಯೋಜನೆಯ ವ್ಯಾಪಕತೆಯನ್ನು ಅರ್ಥ ಮಾಡಿಕೊಳ್ಳಬಹುದು. ಒಟ್ಟಾರೆಯಾಗಿ ಗೃಹಲಕ್ಷ್ಮಿ ಯೋಜನೆಯು ರಾಜ್ಯದ ಮಹಿಳೆಯರ ಆರ್ಥಿಕ ಸ್ವಾತಂತ್ರ್ಯಕ್ಕೆ ನೀಡಿರುವ ಒಂದು ಬಲವಾದ ಭರವಸೆಯಾಗಿದೆ.
ಈ 3 ಕಂತಿನ ಹಣ ಬಾಕಿ ಎಲ್ಲ ಮಹಿಳೆಯರಿಗೂ ಸರ್ಕಾರ ಆದಷ್ಟು ಬೇಗ ನೀಡಲಿ ಎಂಬುದು ನಮ್ಮ ಆಶಯ. ಸ್ನೇಹಿತರೆ, ನೀವು ಕೂಡ ಈ ವಿಡಿಯೋ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿ. ದಯವಿಟ್ಟು ಕಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ಹಾಗೂ ಈ ವಿಡಿಯೋ ನಿಮಗೆ ಉಪಯುಕ್ತವೆನಿಸಿದಲ್ಲಿ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ಸಪೋರ್ಟ್ ಮಾಡಿ. ಧನ್ಯವಾದಗಳು.